ಮೊನ್ನೆ ದಿವಸ Old Hubli police station limits railway grounds MT mill ಹತ್ರ ಒಂದು ಹಾಫ್ ಬರ್ಂಟ್ ಬಾಡಿ ಸಿಗುತ್ತೆ ನಮಗೆ. ಲೇಟರ್ ಆನ್ ಐಡೆಂಟಿಫೈ ಆಗುತ್ತೆ ಅದು ವಿಜಯ್ ಬಸವ ಅಂತ ಹೇಳಿ, 24 ಇಯರ್ ಓಲ್ಡ್ ಅವನದು ಬಾಡಿ ಅಂತ ಹೇಳಿ. ಸೊ ನಾವು ಇಮಿಡಿಯೇಟ್ಲಿ ತನಿಖಾ ತಂಡವನ್ನು ಒಂದು ರಚಿಸಿ ನಾವು ACP south ಅವರ ನೇತೃತ್ವದಲ್ಲಿ ಟೀಮ್ ರಚನೆ ಮಾಡಿ ನಾವು ತನಿಖೆ ಪ್ರಾರಂಭ ಮಾಡ್ತೀವಿ. ಸೊ ತನಿಖೆಯಲ್ಲಿ ನಮಗೆ ಅವನ ಫ್ರೆಂಡ್ ಡಿಸೀಸ್ಡ್ ಯಾರಿದ್ದ ವಿಜಯ್ ಅಂತ ಹೇಳಿ, ಅವನ ಫ್ರೆಂಡ್ ಕಾಸಾ ದೋಸ್ತ್ ಅಜರ್ ಅಂತ ಹೇಳಿ, he is the accused in the case. ಅವನ್ನ ಸೆಕ್ಯೂರ್ ಮಾಡ್ಕೊಂಡಿದ್ದೀವಿ. ಮತ್ತು ಇದು ಮರ್ಡರ್ ಕೇಸ್ ಏನಿದೆ ಪತ್ತೆ ಆಗಿದೆ.
ಏನು ರೀಸನ್ ಏನು ಮೇಡಮ್?
ರೀಸನ್ನು ಇವನು ಡಿಸೀಸ್ಡ್ ಏನು ವಿಜಯ್ ಅಂತ ಇದ್ದ, ಇವನು ಅಕ್ಯೂಸ್ಡ್ ಅಜರ್ ಅವರ ಮಿಸ್ಸಸ್ಸಿಗೆ ಪದೇ ಪದೇ ಫೋನ್ ಮಾಡಿ ತೊಂದರೆ ಮಾಡೋದು, ಹರಾಸ್ ಮಾಡೋದು ತುಂಬ ದಿವಸದಿಂದ ಚಾಲ್ತಿಯಲ್ಲಿತ್ತು. ಸೊ ವೈಫ್ ಕಂಪ್ಲೇಂಟ್ ಮಾಡ್ತಾಳೆ ಹಸ್ಬೆಂಡಿಗೆ. ಒಂದೆರಡು ಸರಿ ಇವನು ತಿಳಿ ಹೇಳ್ತಾನೆ, ಈ ಥರ ಮಾಡೋಕ್ಕೆ ಹೋಗಬೇಡ ಅಂತ ಹೇಳಿ. ಇವನು ಮತ್ತೆ ಯಾವಾಗ ಕಂಟಿನ್ಯೂ ಮಾಡ್ತಾನೆ, ಸೊ ಇವನು ಪ್ರೀ ಪ್ಲ್ಯಾನ್ಡ್ ಆಗಿ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಅಸಾಲ್ಟ್ ಮಾಡ್ತಾನೆ.
ಏನು ಪ್ಲಾನ್ ಮಾಡ್ತಾರೆ ಮೇಡಮ್? ಏನು
ಮೊದಲು ಇವರು ಇಬ್ಬರು ಕುಡಿದು ಒಂದು ಕಡೆ ಸೇರ್ತಾರೆ ಕುಡಿಯೋಕ್ಕಂತ ಹೇಳಿ. ಕುಡಿದು ಮತ್ತೆ ಹೇಳ್ತಾನೆ ಅವನು, ಈ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡ, ಬೇಡ, ನಾವು ಹಳೆ ಫ್ರೆಂಡ್ಸ್ ಇದ್ದೀವಿ, ಈ ಥರ ಮಾಡಬೇಡ ಅಂತ ಹೇಳಿ. ಮಾತಿಗೆ ಮಾತು ಬೆಳೆದು ಫಸ್ಟು ಹೊಡಿತಾನೆ ಅವನಿಗೆ. ಹೊಡೆದು ಆಮೇಲೆ ಕಲ್ಲಿಂದ ಇವನಿಗೆ ತಲೆಗೆ ಗಾಯ ಆಗುತ್ತೆ. ಸೊ ಇವನು ಪ್ರಜ್ಞೆ ತಪ್ತಾನೆ. ಅವಾಗ ಇವನು ಪೆಟ್ರೋಲ್ ಸುರಿದು ಬೆಂಕಿ ಹಚ್ತಾನೆ.
ಒಬ್ಬನೇ ಮೇಡಮ್?
ಒಬ್ಬನೇ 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 ಒಬ್ಬನೇ. ನಮಗೆ ಫುಲ್ ಸೈಂಟಿಫಿಕ್ ಆಗಿ ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ದೀವಿ. ಪ್ರತಿಯೊಂದು ಸ್ಟೇಜಲ್ಲಿ all scientific evidences we have collected, plus CCTV footages, everything from ಇದು ಇನ್ಸಿಡೆಂಟ್ ನಡೆಯೋದಕ್ಕಿಂತ ಮುಂದೆ ಪೂರ್ವದಲ್ಲಿ, ಪ್ಲಸ್ ಇನ್ಸಿಡೆಂಟ್ ಆದಮೇಲೆ ಎವ್ರಿಥಿಂಗ್ ಒಂದು ಸೀಕ್ವೆನ್ಸ್ ಆಗಿ ಎಲ್ಲ ಎಸ್ಟಾಬ್ಲಿಷ್ ಆಗಿದೆ.
ಮುಂಚೆಯಿಂದ ಪರಿಚಯ ಮೇಡಮ್ ಇವರಿಬ್ರು?
ಇವರು ಕ್ಲೋಸ್ ಫ್ರೆಂಡ್ಸ್ ಇವರು, they both are friends. ಬೇರೆ ಕಾಮನ್ ಫ್ರೆಂಡ್ಸ್ ಜೊತೆಗೆ ನಾಲ್ಕೈದು ಜನ ಫ್ರೆಂಡ್ಸು, ಅದರಲ್ಲಿ ಆ ಟೀಮಲ್ಲಿ ಇವರು ಇಬ್ಬರು ಸಹ ಫ್ರೆಂಡ್ಸ್.
ಮೆಸೇಜ್ ಅಷ್ಟೇ ಐತಾ ಮೇಡಮ್ ಅವ್ರದ್ದು ಕಾಂಟ್ಯಾಕ್ಟ್ ಮಾಡೋದು ಅಥವಾ ಇಲ್ಲಿಗಲ್ ಏನು ಅಫೇರ್ ಏನಾದರೂ?
See, let us not comment about all those things. ಈಗ ಮೋಟಿವ್ ಅಷ್ಟು ಪತ್ತೆ ಆಗಿದೆ, ಪ್ಲಸ್ ಅಕ್ಯೂಸ್ಡು ಸೆಕ್ಯೂರ್ ಆಗಿದೆ. ಉಳ್ಕಿದ್ದು ಡೀಟೇಲ್ಸ್ ಏನಿದೆ ಇನ್ವೆಸ್ಟಿಗೇಷನಲ್ಲಿ ನಾವು.